ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿ ಕಾಣಿರುವಂತಹ ಬೆಲ್ ಐಕನ್ನ ಒತ್ತಿ. ಸೊ ಬನ್ನಿ ಇವತ್ತಿನ ಬೆಳಿಗ್ಗಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮೋಡ ಕವಿದ ವಾತಾವರಣ. ನಿನ್ನೆನೇ ಹೇಳಿದ್ದೆ ಫುಲ್ ಗಾಳಿ ಬೀಸ್ತಾ ಇದೆ ಅಂತ ಹೇಳಿ, ಆದರೆ ಇವತ್ತು ಬಿಸಿಲೇ ಇಲ್ಲ, ಫುಲ್ ಮೋಡ ತುಂಬ್ಕೊಂಡ್ಬಿಟ್ಟಿದೆ. ಒಂದು ಎಂಟು ದಿನ ಆಯಿತು ಬಿಸಿಲಿತ್ತು, ಇವತ್ತು ಮತ್ತೆ ಶುರು ಆಯಿತು ಮತ್ತೆ ಮೋಡ. ಹೀಗೆ ಆಗಿ ಮತ್ತೆ ಮಳೆ ಬರುತ್ತಾ ಅಥವಾ ಹೋದ ಸಲನೇ ಮಳೆ ಹನಿ ಸ್ವಲ್ಪ ಸ್ವಲ್ಪ ಬಿದ್ದು ಹಾಗೆ ಹೋಯ್ತಾ ಅಂತ ಗೊತ್ತಾಗೋದಿಲ್ಲ. ಸೊ ಬನ್ನಿ ಇವತ್ತಿನ ಲಾಗ್ನಲ್ಲಿ ಏನು ಅಂತ ಹೇಳಿಬಿಟ್ಟು, ಎರಡು ದಿನ ಆಯಿತು ನಮ್ಮ ಅಮ್ಮನ ದನಗಳಿಗೆಲ್ಲಕ್ಕೂ ಕೂಡ ಬೇಣ ಕರ್ಕೊಂಡು ಹೋಗಿದ್ರಾಗಿತ್ತು, ಚಿಕ್ಕ ಕರುಗೂ ಕೂಡ ಕರ್ಕೊಂಡು ಹೋಗಿದ್ದೆ ಅಂತ ಹೇಳಿದ್ನಲ್ಲ. ಇವತ್ತು ಅವ್ರ ಪರಿಸ್ಥಿತಿ ನೋಡಿ ಹೇಗಾಗಿದೆ ಅಂತೇಳಿ. ಕೊಟ್ಟಿಗೆಲಿ ಕೂ ಇದ್ದಾಗ ಬೊಬ್ಬೆ ಹಾಕ್ತಿದ್ರಾಗಿತ್ತು. ಎರಡು ದಿನ ಕರ್ಕೊಂಡೋಗಿ ಬಂದಿದ್ದಕ್ಕೆ ಸುಸ್ತಾಗ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಇವತ್ತೇ ಕರ್ಕೊಂಡು ಹೋದ್ರೂ ಕೂಡ ಹೊರಗಡೆ ಬಿಡ್ತಾ ಇರುವ ಬೀಳಕ್ಕೆ ರೆಡಿ ಇರ್ತಿದ್ರೋ ಇಲ್ವೋ ಗೊತ್ತಿಲ್ಲ. ಇವತ್ತು ಕರ್ಕೊಂಡು ಹೋಗಿಲ್ಲ ಇವರಿಗೆ. ಇವರಿಗೆಲ್ಲ ದೃಷ್ಟಿ ಎಲ್ಲ ತೆಗೆದು ಬಿಟ್ಟು ಹೋಗಿದ್ದಾಳಮ್ಮ. ಯಾಕಂದರೆ ಹೊರ ತಗೊಂಡು ಹೋಗ್ಬೇಕಿದ್ರೆ ದೃಷ್ಟಿ ಬೀಳತ್ತೆ, ಮತ್ತು ವಾತಾವರಣ ಎಲ್ಲ ಚೇಂಜ್ ಆಗುತ್ತೆ. ಹಾಗಾಗಿ ಇವತ್ತು ಬೆಳಗ್ಗೆ ಇಬ್ಬರಿಗೂ ಕೂಡ ದೃಷ್ಟಿ ಎಲ್ಲ ತೆಗೆದು ಎಲ್ಲ ಮಾಡಿ ಹುಲ್ಲು ಹಾಕಿಟ್ಟಿದ್ದೀನಿ. ಇವರಿಗಿನ ಹಸಿ ಹುಲ್ಲು ತಂದು ಹಾಕಬೇಕು. ಪಾಪ ಇಲ್ಲಿ ನೋಡಿ, ಇವು ಪಾಪ ಬೆಳಿಗ್ಗೆ ಏಳಕ್ಕೆ ಕೂಡ ರೆಡಿ ಇರಲಿಲ್ಲ ಇವರು, ಇಷ್ಟು ಸುಸ್ತಾಗ್ಬಿಟ್ಟಿದೆ. ಅವ್ರಿಗೆ ಗೊತ್ತಿರಲಿಲ್ಲ. ದೊಡ್ಡದನ್ನೆಲ್ಲ ಹೋಗಿ ಬಂದ ತಕ್ಷಣ ಕೂಗುದು, ಮತ್ತು ಮತ್ತು ಎರಡು ದನಕ್ಕೆ ಕರುಗಳಿಗೆಲ್ಲ ಕರ್ಕೊಂಡು ಹೋಗ್ತಿದ್ರಲ್ಲ, ಅವ್ರಿಗೆ ಬಂದ ತಕ್ಷಣ ಅವ್ರಿಗೆ ಹೊಡೆಯೋದು, ಹಾಗೆಲ್ಲ ಮಾಡ್ತಿದ್ರಾಗಿತ್ತು. ಇವಾಗ ಗೊತ್ತಾಯ್ತು ಅವರಿಗೆ ಎಷ್ಟು ಕಷ್ಟ ಆಗತ್ತೆ ಹೊರಗಡೆ ಹೋಗಿ ಮೇಯ್ಕೊಂಬರೋಕೆ ಅಂತ ಹೇಳಿ. ಅವರಿಗೆ ಪಾಪ ಸುಸ್ತಾಗ್ಬಿಟ್ಟಿದೆ. ಅವ್ರಿಗೊಂದು ಸ್ವಲ್ಪ ಹುಲ್ಲನ್ನ ತಂದು ಹಾಕಬೇಕು. ಮತ್ತು ಇವತ್ತು ಜನವರಿ ಎರಡು, ನಿನ್ನೆನೇ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ, ಏನಾದರೂ ಒಂದು ಒಳ್ಳೆ ಹವ್ಯಾಸನ ಎರಡು ಸಾವಿರದ ಇಪ್ಪತ್ತೈದರಿಂದ ಸ್ಟಾರ್ಟ್ ಮಾಡಬೇಕು ಎಲ್ಲರೂ ಕೂಡ ಅಂತ ಹೇಳ್ಬಿಟ್ಟು. ಸೊ ನಾನು ಪುಸ್ತಕಗಳನ್ನು ಓದಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹತ್ರ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು. ಜನವರಿ ನಿನ್ನೆ ಹೋಯಿತು, ನಿನ್ನೆ ಯಾವುದು ಕೂಡ ಪುಸ್ತಕನ ಓದಲಿಕ್ಕೆ ಏನೂ ಇದು ಮಾ ಆಗಿಲ್ಲ. ಸೊ ಇವತ್ತೆರಡು, ಇವತ್ತಿಂದ ನೋಡುವ, ಟ್ರೈ ಮಾಡುವ. ಎಷ್ಟು ಇಡೀ ವರ್ಷಕ್ಕೆ ಎಷ್ಟು ಪುಸ್ತಕನ ಓದ್ಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಪುಸ್ತಕನ ಓದಲಿಕ್ಕೆ ಟ್ರೈ ಮಾಡ್ತೀನಿ. ಒಂದು ಇಟ್ಕೊಂಡಿದ್ದೀನಿ, ಒಂದು ಇಷ್ಟು ಪುಸ್ತಕ ಓದ್ಬೋ ಓದಲಿಕ್ಕೆ ನಾನು ಇದು ಮಾಡ್ತೀನಿ. ಅದು ಇವಾಗ ಹೇಳೋದಿಲ್ಲ ನಾನು. ಈ ವರ್ಷದ ಎಂಡಿನಲ್ಲಿ ಎಷ್ಟು ಪುಸ್ತಕ ಓದಲಿಕ್ಕೆ ಟ್ರೈ ಮಾ ಅಂದರೆ ಅಂದ್ಕೊಂಡಿದ್ದಾಗಿತ್ತು, ಎಷ್ಟು ಪುಸ್ತಕ ಓದಿದೆ ಅಂತ ಹೇಳಿ ನೋಡುವ. ನಂಗೆ ಪುಸ್ತಕ ಓದೋಕ್ಕೆ ಹವ್ಯಾಸ ಅಷ್ಟು ಓದಬೇಕು ಅಂತ ಅಂದ್ಕೊತೀನಿ, ಆದರೆ ಟೈಮ್ ಸಿಗ್ತಾಯಿಲ್ಲ. ಮುಂದೆ ನೆಕ್ಸ್ಟ್ ಓದುವ ನೆಕ್ಸ್ಟ್ ಓದುವ ಟೈಮ್ ಸಿಕ್ಕಾಗ ಓದುವ ಹಾಗೆ ಹೀಗೆ ಅಂತ ಅಂದ್ಕೊತಾನೆ ಇಷ್ಟು ವರ್ಷ ದುಡ್ಕೊತ ಮುಂದೆ ಬಂದ್ವಿ. ಈ ವರ್ಷ ಆದರೂ ಅದು ಚಾಲೆಂಜಾಗಿ ತಗೊಂಡು ಪುಸ್ತಕನ ಓದೋ ಹವ್ಯಾಸ, ಪುಸ್ತಕ ಒಂದೇ ಅಂತಲ್ಲ, ಸಿಕ್ಕಿದ ನ್ಯೂಸ್ ಪೇಪರ್ ಆಗಿರ್ಬೋದು, ಕೃತಿ ಆಗಿರ್ಬೋದು, ಅಥವಾ ಸಾಹಿತ್ಯ, ಇದು ಏನೇ ಆಗಿರ್ಬೋದು, ಎಲ್ಲನೂ ಕೂಡ ಓದಿ ಅದನ್ನು ಹವ್ಯಾಸ ಮಾಡ್ಕೊಳ್ಳುವ. ನಮ್ಮ ಜ್ಞಾನನೂ ಕೂಡ ಹೆಚ್ಚಾಗತ್ತೆ. ಮತ್ತು ಪುಸ್ತಕ ಓದೋದ್ರಿಂದ ಏನು ನಮಗೆ ಏನು ಲಾಸ್ ಆಗೋದಿಲ್ಲ. ಸೊ ಒಳ್ಳೆ ಹವ್ಯಾಸನ ಅಂತೇಳಿ ಪುಸ್ತಕ ಓದಬೇಕು. ಇನ್ನು ಏನೇನಾಗುತ್ತೋ ಅಷ್ಟನ್ನು ಮಾಡುವ ಮಾಡೋ ಟ್ರೈ ಮಾಡುವ. ಸೊ ಮೊದಲನೇದಾಗಿ ಪುಸ್ತಕ ಓದೋದು ಹವ್ಯಾಸ ನನಗೆ ತುಂಬ ಅಂದರೆ ತುಂಬ ಕಡಿಮೆ ಇದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಕರೆಕ್ಟಾಗಿ ಒಂದು ಪುಸ್ತಕನೂ ಓದಿಲ್ಲ ಅನ್ನೋ ಥರ ಇದ್ದೀನಿ. ಸೊ ನೋಡುವ ಎಷ್ಟು ಪುಸ್ತಕ ಸಾಧ್ಯ ಆಗುತ್ತೋ ಅಷ್ಟನ್ನು ಓದುವ. ಈಗ ಮನೆಯಲ್ಲಿ ಪುಸ್ತಕಗಳು ತುಂಬ ಇದೆ, ಅದರಲ್ಲಿ ಯಾವ್ದಾದ್ರು ಒಂದು ಪುಸ್ತಕನ ತೆಗ್ದು ಇವತ್ತೇ ರೆಡಿ ಮಾಡಿ ಇಟ್ಕೊಳ್ಬೇಕು, ಈ ಪುಸ್ತಕನ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ. ನೆಕ್ಸ್ಟ್ ಆ ಪುಸ್ತಕ ಯಾವುದು ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ದೆ ಅಂತ ಹೇಳಿ ನೆಕ್ಸ್ಟ್ ಆ ಪುಸ್ತಕನೆಲ್ಲ ನೋಡಿಬಿಟ್ಟು ನಿಮಗೆ ತಿಳಿಸ್ತೀನಿ. ಹಾಗೆ ಇವಾಗ ಮೋಡವಾದ ಕವಿಯಾದ ವಾತಾವರಣದಲ್ಲಿ ಇವತ್ತು ನಮ್ಮ ಅಡಿಕೆ ಇವತ್ತಿಂದ ಒಂದೊಂದೇ ರಾಶಿ ತುಂಬುವ ಅಂತ ಹೇಳಿ ಅಂದ್ಕೊಂಡಿದ್ವಿ. ಮೋಡ ಆಗಿದೆ, ಆದರೂ ಒಂದೊಂದು ರಾಶಿ ಇವತ್ತಿಂದ ತುಂಬ್ಕೊಂಡು ತುಂಬಿಸ್ಕೊಂತ ಹೋಗುವ. ಸುಮಾರು ಎಂಟು ಹತ್ತು ಬಿಸಿಲೇನೋ ಆಯಿತು. ಫಸ್ಟು ಬೇಯಿಸಿ ಹಾಕಿದಾಗ ಮೂರು ದಿನ ಬಿಸಿಲು ಇರಲಿಲ್ಲ, ಕಡೆ ಕಂಟಿನ್ಯೂಸ್ ಆಗಿ ಎಂಟು ಎಂಟು ದಿನ ಬಿಸಿಲಿತ್ತು. ಹಾಂ ಸಾಕು ಅಂತ ಹೇಳಿ ಇವತ್ತಿಂದ ತುಂಬುವ ಅಂತೇಳಿ ಅಂದ್ಕೊಂಡಿದ್ವಿ. ನೋಡಿದ್ರೆ ಇವತ್ತು ಒಂದೇ ಒಂದು ಹನಿನೂ ಕೂಡ ಬಿಸಿಲೇ ಬಂದಿಲ್ಲ. ಅದೇ ಅಪ್ಪ ತುಂಬಿಟ್ಟು ಹೋಗು ಅಂತ ಹೇಳಿದ್ದಾರೆ ಒಂದು ರಾಶಿ ಮಾತ್ರ ಫಸ್ಟ್ ಬೇಯಿಸಿದ್ರಲ್ಲ ಅದನ್ನು. ಹಾಗೆ ಈ ಜರ್ಬರ್ ಗಿಡಕ್ಕೆಲ್ಲ ಅಡಿಕೆ ಸಿಪ್ಪೆನ ಹಾಕು ಅಂತೇಳಿ ಇಲ್ಲಿ ತಂದಿಟ್ಕೊಂಡಿದ್ದೀನಿ. ನಿನ್ನೆ ಅಷ್ಟು ಅಡಿಕೆ ಕೊಳೆ ಅಡಿಕೆ ಇಲ್ಲಿ ಮೇಲ್ಗಡೆ ಹಾಕಿರೋದಷ್ಟನ್ನು ಸುಲಿದು ಮುಗಿಸಿದ್ವಿ. ಈ ಸಿಪ್ಪೆನೆಲ್ಲ ಇಲ್ಲಿ ಹಾಕಿ ಮತ್ತು ಈ ಗುಲಾಬಿ ಗಿಡನೆಲ್ಲ ಕರೆಕ್ಟಾಗಿ ಗುಟ್ಟ ಹಾಕಿ ಕಟ್ಟುವ, ಮತ್ತು ಒಣಗೋಗಿರುವಂಥದ್ದು ಅಷ್ಟನ್ನು ಕೂಡ ಕಟ್ ಮಾಡುವ ಅಂತ ಹೇಳಿ ಇಲ್ಲಿ ಫುಲ್ ಚಾಲಿ ಒಣಸ್ಲಿಕ್ಕೆ ಹಾಕ್ತೀವಿ ಈ ಅಂಗಳದಲ್ಲಿ. ಇಲ್ಲಿ ನಡೆಯೋದಕ್ಕೆ ಒಂದು ಚಿಕ್ಕ ದಾರಿ ಇಡ್ತೀವಿ. ಈ ಗುಲಾಬಿ ಗಿಡನೆಲ್ಲ ಇಲ್ಲಿ ನಮಗೆ ಮೈಗೆ ತಾಗತ್ತೆ ನಡಿಬೇಕಿದ್ರೆ, ಹಾಗೆ ಅದನ್ನೆಲ್ಲ ಕಟ್ಟರೆ ಆಗ ಏನಕ್ಕೆ ಮೈಗೆ ತಾಗೋದಿಲ್ಲ. ಇಲ್ಲ ಅಂತಂದರೆ ನಮ್ಮಪ್ಪ ಒಂದಿನ ಕತ್ತಿ ತಗೊಂಡು ಬಂದು ಗಿಡನೆಲ್ಲ ಕಡ್ದಾಕ್ಬಿಡ್ತಾರೆ. ಹಾಗೆ ಅದಕ್ಕಿಂತ ಮುಂಚೆ ನಾನೇ ಈ ಗುಲಾಬಿ ಗಿಡನೆಲ್ಲ ಕಟ್ಟಿದ್ರೆ ಅಪ್ಪ ಕತ್ತಿ ತಗೊಂಡು ಕಡಿಯೋದು ಇರೋದಿಲ್ಲ, ಹೂ ಗಿಡನೂ ಚೆನ್ನಾಗಿರತ್ತೆ, ಹೂವೂ ಬಿಡೋಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ಬನ್ನಿ ಈಗ ಆ ಕರುಗಳಿಗೆಲ್ಲ ಒಂದು ಸ್ವಲ್ಪ ಹುಲ್ಲು ಎಲ್ಲಿ ಸಿಗುತ್ತೋ ಅದನ್ನು ತಂದ್ಕೊಂಡು ಅವರಿಗಳಿಗೆ ಹಾಕುವ. ಪಾಪ ಅವ್ರಿಗೆ ಆಲ್ರೆಡಿ ಸುಸ್ತಾಗ್ಬಿಟ್ಟಿದೆ. ಮಧ್ಯಾಹ್ನ ಅಷ್ಟೊತ್ತಿಗೆ ಅವರಿಗೆ ಕುಡಿಲಿಕ್ಕೆ ಏನಾದರೂ ಒಂದು ಮಾಡಿಕೊಡುವ ಕಚ್ಚು, ಅಂದರೆ ಗಂಜಿ ಇರುತ್ತಲ್ಲ, ಅಂದರೆ ಅನ್ನ ಮಾಡಿ ಬೇಯಿಸಿ ನಾವು ಗಂಜಿನ ಒಗಿತ್ವಲ್ಲ, ಅದನ್ನೆಲ್ಲ ಅವರಿಗೆ ಕೊಟ್ಟು ಸ್ವಲ್ಪ ಸುಸ್ತನ್ನು ಇವತ್ತು ಕಡಿಮೆ ಮಾಡುವ. ಸೊ ಹಾಗೆ ಈಗ ತಗೊಂಡು ಬರುವ. ಹಾಗೆ ಎಲ್ಲ ನಾಯಿಗಳು, ಎಲ್ಲ ಬೆಕ್ಕುಗಳು ಎಲ್ಲರೂ ಕೂಡ ಬಿಸಿಲಿಗೆ ಎಲ್ಲೆಲ್ಲಿ ಹುಡುಕ್ತಾ ಇದ್ದಾರೆ, ಆದರೆ ಬಿಸಿಲೇ ಕಾಣಿಸ್ತಿಲ್ಲ. ಅಲ್ಲನ ಪುಟ್ಟಿ, ಎಲ್ಲಿ ಬಿಸಿಲು ಉಂಟು ಇವತ್ತು? ಇವತ್ತು ಬಿಸಿಲಿಲ್ಲ ಪುಟ್ಟಿ, ಬಾ ಇಲ್ಲಿ, ಇಲ್ಲಿ ಬಾ. ಇವತ್ತು ಬಿಸಿಲು ಎಲ್ಲಿ? ಹಾಂ, ಎಲ್ಲೂ ಕೂಡ ಬಿಸಿಲಿಲ್ಲ. ಚಳಿನೂ ಕೂಡ ಸ್ವಲ್ಪ ಜಾಸ್ತಿನೇ ಇತ್ತು, ಆದರೆ ಬಿಸಿಲು ಮಾತ್ರ ಬಂದಿಲ್ಲ.
ಬೆಳಿಗ್ಗೆ ಎದ್ದು ತಿಂಡಿ ತಿಂದು ಆದ ಮೇಲೆ ಅಡಿಕೆ ಒಣಸ್ಲಿಕ್ಕೆ ಹಾಕುವಂಥ ಕೆಲಸ ಮೊದಲನೆಯದು. ಫುಲ್ ಬಿಸಿಲು ಬಂದು ಬಿ ಆದಮೇಲೆ ಅಡಿಕೆನ ಒಣಸ್ಲಿಕ್ಕೆ ಹಾಕುವಂಥ ಪರಿಸ್ಥಿತಿ ಆಗಿದೆ ಈ ಸಲ. ಯಾಕೆಂದರೆ ಎದ್ದೇಳೋಕೆ ತುಂಬ ಲೇಟ್ ಆಗ್ತಾ ಇದೆ. ಹಾಗೆ ಮೂರು ಜನ ಸೇರಿಕೊಂಡು ಅಡಿಕೆನ ಒಣಸ್ಲಿಕ್ಕೆ ಹಾಕಿದ್ರೆ ಬೇಗ ಆಗುತ್ತೆ ಅಂತ ಹೇಳಿ ಬೇಗ ಬೇಗ ಅಡಿಕೆನ ಒಣಸ್ಲಿಕ್ಕೆ ಹಾಕ್ತಾಯಿವಿ. ಅಡಿಕೆ ತುಂಬ ಒಣಗಿದೆ, ಬೇಗ ಬೇಗ ಹರಡ್ಬೋದು, ಸ್ವಲ್ಪ ಕರೆಕ್ಟಾಗಿ ಅಡಿಕೆನ ಕುತ್ಕೊಳ್ಳುತ್ತೆ.
ಸ್ವಲ್ಪ ಹಸಿ ಹುಲ್ಲನ್ನ ತಂದು ಹಾಕಿದ್ದೀನಿ. ಸ್ವಲ್ಪ ಜೋಳ ಇತ್ತಾಗಿತ್ತು, ಅದನ್ನು ಕೂಡ ಹಾಕಿದ್ದೀನಿ ಇವರಿಗೆ. ಅವ್ರು ಜೋಳನ ತುಂಬ ಇಷ್ಟಪಟ್ಟು ತಿಂತಾರೆ, ಜೋಳ ಸಿಪ್ಪೆನ. ಹಾಗೆ ಹಸಿ ಹುಲ್ಲನ್ನು ಸ್ವಲ್ಪ ಹಾಕಿದ್ದೀನಿ. ಇವತ್ತು ನೋಡಿ ಇವ್ರ ಹೊಟ್ಟೆ ಎಲ್ಲ ಎಷ್ಟು ಸಣ್ಣ ಆಗಿಬಿಟ್ಟಿದೆ ಅಂತ ಹೇಳಿ, ಇವಳ ಹೊಟ್ಟೆನೂ ಕೂಡ ಎಷ್ಟು ಸಣ್ಣ ಆಗಿಬಿಟ್ಟಿದೆ ಅಂತ ಹೇಳಿ. ನಿನ್ನೆ ಅವ್ರು ತಿಂದಿದ್ದಾರೆ, ಆದರೆ ಸ್ವಲ್ಪ ಹೋಗಿ ಬಂದಿರೋದಕ್ಕೆ ಒಂದು ಎರಡು ಕಿಲೋಮೀಟ್ರ್ ಆಗತ್ತೆ, ಹೋಗಿ ಬಂದಿರೋದಕ್ಕೆ ಅವರಿಗೆ ಸುಸ್ತಾಗಿಬಿಟ್ಟಿದೆ ನೋಡ್ಕೊಂಡು. ಮತ್ತು ಸಣ್ಣ ಕರುಗಳಿಗೆ ಬಿಟ್ಟ ತಕ್ಷಣ ಅವ್ರು ಕುಣಿಯೋದೇ ಜಾಸ್ತಿ ಆಗಿಬಿಡತ್ತೆ. ಅವ್ರ ಖುಷಿಗೆ ಎರಡು ಕಾಲು ಮೇಲೆ ಎತ್ತಿ, ನಾಲ್ಕು ಕಾಲು ಮೇಲೆ ಎತ್ತಿ ಅವರು ಕುಣಿಯೋದೇ ಜಾಸ್ತಿ ಆಗಿರೋದ್ರಿಂದ ಅವ್ರು ಸ್ವಲ್ಪ ಸುಸ್ತು ಜಾಸ್ತಿನೇ ಆಗಿಬಿಡತ್ತೆ. ಅವ್ರು ನಡೆಯೋ ದಾರಿ ಸ್ವಲ್ಪ ಆದರೂ ಕೂಡ ಅವ್ರದ್ದು ಕುಣಿದಾಡ್ತಾನೆ ಜಾಸ್ತಿ ಆಗಿರುತ್ತೆ.
ಇವತ್ತು ನನಗೆ ಮನೇಲಿ ಹುಡುಕಿದಾಗ ಸಿಕ್ಕಿರೋ ಪುಸ್ತಕ ಎಳೆಯರ ರಾಮಾಯಣ ಅಂತ ಹೇಳಿಬಿಟ್ಟು ಈ ಬುಕ್ಸ್ನ ತಗೊಂಡಿದ್ದೀನಿ. ರಾಮಾಯಣದ ಅಂಶ ಇದೆ ಇದರಲ್ಲಿ. ಇದರಲ್ಲಿ ಬರೆದವರು ನಾಗರಾಜ್ ಅಂತ ಹೇಳಿಬಿಟ್ಟು ಲೇಖನ ಬರೆದವರು. ಈ ಪುಸ್ತಕನ ಓದುವ ಅಂತ ಹೇಳಿ. ಇದು ಯಾವಾಗೂ ಒಂದು ಸತಿ ನಾನು ಒಂದು ಅರ್ಧನ ಓದಿದ್ದೆ ಅನಿಸುತ್ತೆ, ಅಷ್ಟರ ತನಕ ಆ ಬುಕ್ಸ್ ಅಲ್ಲೇ ಕ್ಲೋಸ್ ಆಯಿತು ಅನಿಸುತ್ತೆ. ಈ ಬುಕ್ಸ್ನ ಅರ್ಧ ಓದಿದ್ದೆ, ಇವಾಗ ಮತ್ತೆ ಪೂರ್ತಿಯಾಗಿ ಓದಿ ಮುಗಿಸುವ ಎಳೆಯರ ರಾಮಾಯಣ ಅಂತ ಹೇಳ್ಬಿಟ್ಟು ಭಾರತ ಸಂಸ್ಕೃತಿ ಪ್ರತಿಷ್ಠಾನ. ಇದು ರಾಮಾಯಣದ್ದು ವಾಲ್ಮೀಕಿಯವ್ರದ್ದು ಮತ್ತು ಎಲ್ಲರದ್ದು ವಿಷಯ ಒಳಗೊಂಡಿರುವಂಥ ಬುಕ್ ಇದು. ಸೊ ಈ ಥರ ಪೇಜ್ ಅಂದರೆ ಭಾಗ ಭಾಗವಾಗಿ ಕೊಟ್ಟಿದ್ದಾರೆ ಯಾವುದ್ಯಾವುದು ಅಂತ ಹೇಳಿ. ಲಂಕೆ ದಹನ, ಸೀತಾದರ್ಶನ, ಶಬರಿಯ ಅಂದ್ರೆ ಅಂದರೆ ರಾಮಾಯಣದ ಅಂಶವನ್ನು ಕೆಲವೊಂದಷ್ಟನ್ನು ಭಾಗವನ್ನು ಇದರಲ್ಲಿ ಕೊಟ್ಟಿದ್ದಾರೆ. ಇದನ್ನು ಓದಲಿಕ್ಕೆ ನನ್ನ ಫಸ್ಟ್ ಬುಕ್ಸು ಫಸ್ಟ್ ಬುಕ್ ನಾನು ಓದ್ತಾ ಇರೋದು ಎಳೆಯರ ರಾಮಾಯಣ ಅಂತ ಹೇಳ್ಬಿಟ್ಟು. ನೋಡುವ, ಓದಿ ಯಾವಾಗ ಕಂಪ್ಲೀಟ್ ಮಾಡೋಕ್ಕಾಗತ್ತೆ ಅಂತ ಹೇಳಿಬಿಟ್ಟು. ಸೊ ಸ್ಟಾರ್ಟ್ ಮಾಡುವ ಓದಲಿಕ್ಕೆ. ಈಗ ಸಂಜೆಗೆ ನೋಡುವ, ಟೈಮ್ ಸಿಕ್ಕಿದಾಗೆಲ್ಲ ಇದು ಬುಕ್ಸನ್ನು ಓದೋದು. ಹಾಗೆ ಈಗ ಅಡಿಕೆ ಸಿಪ್ಪೆ ಉಂಟಲ್ಲ, ಅದನ್ನೆಲ್ಲ ಹಾಕಿಬಿಡುವ. ಹಾಕಿ ಆ ಗುಲಾಬಿ ಗಿಡನ ಕಟ್ಟಲಿಕ್ಕೆ ಎಷ್ಟಾಗುತ್ತೋ ಅಂತ ನೋಡುವ. ಆಲ್ರೆಡಿ ಆ ದಾರಿಯ ಪಕ್ಕಕ್ಕಿರುವಂಥ ಗುಲಾಬಿ ಗಿಡನ ಕಟ್ಟೋಕ್ಕೋಗಿ ಕೈಗೆಲ್ಲ ಬರೆ ಆಗಿಬಿಟ್ಟಿದೆ. ಇನ್ನು ಈ ಗುಲಾಬಿ ಗಿಡ ಕೈ ಹಾಕಿದ್ರೆ ಇನ್ನದು ಆಗಿದ್ದೇ ಉಂಟು ಅರ್ಧಂಬರ್ಧ ಬರೆ. ಇನ್ನು ಈ ಗಿಡ ಕಂಪ್ಲೀಟ್ ಆಗೋ ತನಕ ಇನ್ನು ಎಷ್ಟಾಗುತ್ತೋ ಅಷ್ಟು ಆಗಿಬಿಡಲಿ. ನೆಕ್ಸ್ಟ್ ಟೆನ್ಷನ್ ಇರೋದಿಲ್ಲ ಗುಲಾಬಿ ಗಿಡದ್ದು. ಇನ್ನು ಚಾಕರಿ ಮಾಡೋದು, ನೀರು ಹಾಕೋದು ನೀರು ಹಾಕೋದು ನೀರು ಹಾಕೋದು ಅಷ್ಟೇ. ಇನ್ನು ಮೇ ತಿಂಗಳಿಗೆ, ಏಪ್ರಿಲ್ ತಿಂಗಳಿಗೆ ನೆಕ್ಸ್ಟ್ ಇರುತ್ತಲ್ಲ, ಆವಾಗ ಮತ್ತೊಂದು ಸತಿ ಕಟ್ ಮಾಡೋದು, ಫುಲ್ ಕಟ್ ಮಾಡೋದೆಲ್ಲ ಅವಾಗ ಸ್ಟಾರ್ಟ್ ಮಾಡುವ. ಇವಾಗ ಜಸ್ಟ್ ಅಂದರೆ ಒಣಗೋಗಿರುವಂಥ ಟೊಂಗೆನೆಲ್ಲ ಕಟ್ ಮಾಡಿ ಎಳ್ದು ಕಟ್ಟಿ ಸರಿ ಮಾಡಿ ಕಟ್ಟಿಬಿಡೋದು ಅಷ್ಟೇ. ಇವಾಗ ಸಿಪ್ಪೆನೆಲ್ಲ ರೆಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲೆಲ್ಲ ದರ್ಕ್ ಬಿದ್ದಿದೆ, ಅಂದರೆ ಇಲ್ಲಿ ಮೇಲ್ಗಡೆ ಅಟ್ಲಕಾಯಿ ಮರ ಉಂಟು, ಅದು ಹಾರಿ ಹಾರಿ ದಿನ ಬೀಳುತ್ತೆ. ಮತ್ತು ಅಂಗಳದಲ್ಲಿ ಬಿದ್ದಿರುವಂಥ ಎಲೆನೂ ಕೂಡ ಗುಡಿಸಿ ಅಲ್ಲೇ ಹಾಕಿ ಅಲ್ಲೆಲ್ಲ ಮುಚ್ಚಿಬಿಡ್ಬೋದು. ಇದಕ್ಕೂ ಕೂಡ ಈಗ ಅದನ್ನು ಫಿನಿಶ್ ಮಾಡುವ. ಒಂದು ಸ್ವಲ್ಪ ಒಂದು ಇವಾಗ ಹನ್ನೊಂದುವರೆ ಆಗಿದೆ, ಒಂದು ಸ್ವಲ್ಪ ಬಿಸಿಲು ಹೌದೋ ಇಲ್ವೋ, ಬೆಳಿಗ್ಗೆ ಒಂದು ಎಂಟು ಗಂಟೆ ಟೈಮಿಗೆ ಬಿಸಿಲು ಬರುತ್ತಲ್ಲ, ಆ ಥರ ಬಿಸಿಲು ಬಂದಿದೆ. ಹೀಗೆ ಸ್ವಲ್ಪ ಬಿಸಿಲು ಬಂದಿದ್ದರೆ ಚೆನ್ನಾಗಿರೋದು. ಸೊ ಬನ್ನಿ ಇವಾಗ ಅಡಿಕೆ ಸಿಪ್ಪೆನೆಲ್ಲ ಹಾಕಿ ನೆಕ್ಸ್ಟ್ ಏನಂತ ಹೇಳಿ ನೋಡುವ. ನೆಲಕ್ಕೆ ನೆಟ್ಟಿರುವಂಥ ಡೇರೆ ಗಿಡದನ್ನ ಗೆಡ್ಡೆ ತೆಗ್ದಿಲ್ಲಾಗಿತ್ತಲ್ಲ, ಇವಾಗ ನೋಡಿ ತಂಪಾಗಿ ಆಗಿ ಈ ಮೋಡ ಬಿಸಿಲು ವಾತಾವರಣದಲ್ಲಿ ಇಷ್ಟು ಚಿಗುರು ಇಷ್ಟು ದೊಡ್ಡಾಗ್ಬಿಟ್ಟಿದೆ, ಫುಲ್ ಬಂದಿದೆ. ಇಲ್ಲಿ ಇಲ್ಲಿ ಅದರಲ್ಲಿ ಪೂರ್ತಿಯಾಗಿ ಚಿಗುರ್ತಾ ಇದೆ. ಇದು ಏನು ಕತೆನಪ್ಪ, ಮಳೆಗಾಲ ಸ್ಟಾರ್ಟ್ ಆಯಿತು ಅಂತ ಅಂದ್ಕೊಂಡ್ರೆ ಇಲ್ಲಿ ಫುಲ್ ಬಿಸಿಲು ಕೂಡ ಅಷ್ಟೊಂದು ಬೀಳೋದಿಲ್ಲ, ಯಾಕೆಂದರೆ ಇದರ ಇದು ಇನ್ನು ಸ್ವಲ್ಪ ತಂಪು ಬೀಳತ್ತೆ. ಹಾಗಾಗಿ ಮತ್ತು ಮಳೆನೂ ಎರಡು ಮೂರು ಸತಿ ಬಂತು. ಇಲ್ಲಿ ನೋಡಿದ್ರೆ ಈ ಚಿಗುರು ಈ ಥರ ಆಗ್ತಾ ಉಂಟು. ಇದೇ ಥರ ನೀರು ಬಿಟ್ಟರೆ ಹೂ ಬಿಡ್ಬೋದು ಇತ್ತೇನೆ ಅಲ್ವಾ. ಹೀಗೆ ಅಟ್ಲಕಾಯಿ ಎಲ್ಲ ಹೇಗೆ ಬೀಳ್ತಾ ಇದೆ. ಇಲ್ಲಿ ಅಟ್ಲಕಾಯಿ ಮರ ಇದೆ, ಅಟ್ಲಕಾಯಿನೆಲ್ಲ ಇಷ್ಟೆಲ್ಲ ಉದುರ್ತಾ ಉಂಟು. ಇದಕ್ಕೆ ನೊರೆ ಬರುತ್ತಾ ಇಲ್ವಾ ಗೊತ್ತಿಲ್ಲ, ಚಿಕ್ಕ ಚಿಕ್ಕದಾಗಿದೆ. ತುಂಬ ಕಸ್ತರಿಯಿಂದ ಹಿಡಿದು ಇಷ್ಟು ಚಿಕ್ಕ ಅಟ್ಲಕಾಯಿದಿಂದ ಹಿಡಿದು ಇವಾಗ ಇಷ್ಟು ದೊಡ್ಡ ಆಗೋ ತನಕ ಬೀಳ್ತಾನೆ ಇದೆ ಅಟ್ಲಕಾಯಿ.
ಗುಲಾಬಿ ಗಿಡನೆಲ್ಲ ಫುಲ್ಲಾಗಿ ಈ ಥರ ಕಟ್ ಮಾಡಿದೆ. ಫುಲ್ ಕಟ್ ಮಾಡಿಲ್ಲ, ಹೀಗೆ ಒಣ ಒಣ ಆಗಿರೋದು ಮತ್ತು ಚಿಗುರಕ್ಕೆ ಚಿಕ್ಕದಾಗಿ ಚಿಗುರು ಬಿಟ್ಟಿರೋದು, ಅದು ಚಿಗುರು ಬಿಟ್ಟರೂ ಕೂಡ ಹೂ ಬಿಡದೆ ಇರುವಂಥದ್ದಷ್ಟನ್ನು ಕಟ್ ಮಾಡಿದ್ದೀನಿ ಈ ಥರ. ಬಾಕಿದೆಲ್ಲ ಹಾಗೇ ಇದೆ. ಇನ್ನು ಇರೋದನ್ನು ಚಿಗುರಿಗೆ ಕರೆಕ್ಟಾಗಿ ಚಿಗುರು ಬಿಡೋಕ್ಕೆ ಅವಕಾಶ ಸಿಗತ್ತೆ. ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಚಿಗುರು ಬಿಟ್ಟಿರೋದು, ಹೂನೂ ಬಿಡೋಕ್ಕಾಗ್ತಿಲ್ಲ, ಚಿಗುರೂ ಸರಿಯಾಗಿ ಬಿಡ್ತಾ ಇರಲಿಲ್ಲ. ಮತ್ತು ಸುಮ್ಮನೆ ಗಿಡಕ್ಕೆ ತುಂಬ ಈ ಕಡೆ ಆ ಕಡೆ ಎಲ್ಲ ವಾಲಿ ಫುಲ್ ಬಾಗಿ ಹೋಗಿತ್ತು. ಅಂಥದ್ದನ್ನೆಲ್ಲ ಕಟ್ ಮಾಡಿದ್ದೀನಿ. ಈಗ ಚಿಗುರು ಬಿಟ್ಟು ಚೆನ್ನಾಗಿ ಹೂ ಬಿಡುತ್ತೆ. ಇದು ನಾನು ಮುಂಚೆ ಒಂದು ಒಂದು ಹದಿನೈದು ದಿನ ಮುಂಚೆ ಕಟ್ ಮಾಡಿರೋದು. ಇಷ್ಟು ಒಳ್ಳೆ ಚಿಗುರು ಬಿಡ್ತಾ ಇದೆ ಅಂತೇಳಿ ಇದು ಆವಾಗಲೇ ನಾನು ಅಷ್ಟು ಗಿಡಕ್ಕೂ ಕಟ್ ಮಾಡಿದಿದ್ರೆ ಇಷ್ಟೋ ತನಕ ಎಲ್ಲದಕ್ಕೂ ಕೂಡ ಚಿಗುರು ಬಿಡ್ತಾ ಇರೋದು. ಇವಾಗ ಅದು ಕಟ್ ಮಾಡಿದ್ದೀನಿ, ನೋಡಬೇಕು ನೆಕ್ಸ್ಟ್ ಫುಲ್ಲ ಕಟ್ ಮಾಡುವ ಮಳೆಗಾಲ ಸ್ಟಾರ್ಟ್ ಆದಾಗ. ಇವಾಗ ಇದನ್ನೆಲ್ಲ ಫುಲ್ಲಾಗಿ ಔಟ್ ಆಫ್ ಸ್ಟೇಷನ್ ಅಂದರೆ ಹೊರಗಡೆಗೆ ಫುಲ್ ಹೊತ್ತಾಗಬೇಕು, ಇಲ್ಲಾಂತಂದರೆ ಮಧ್ಯೆ ಮಧ್ಯೆ ಇಟ್ಟರೆ ನಮ್ಮ ಕಾಲಿಗೆ ಚುಚ್ಚೋದು. ಇದನ್ನೆಲ್ಲ ಪೂರ್ತಿ ಈಗ ಬುಟ್ಟಿ ಒಳಗೆ ಹಾಕಿ ದೂರ ಹೊತ್ತಾಗಿ ಬರಬೇಕು. ಹಾಗೆ ಇವತ್ತು ಈ ಅಡಿಕೆ ಒಣಗಿದೆ ಅಂತ ತುಂಬಬೇಕು. ಇವತ್ತು ಸ್ವಲ್ಪ ಬಿಸಿಲು ಇರಬೇಕಾದ್ರೇ ತುಂಬಬೇಕು. ನೋಡಿ, ಈ ಥರ ಆವಾಜ್ ಬರ್ತಾ ಇದೆ, ಒಣಗಿರೋದನ್ನು ಗೊತ್ತಾಗುತ್ತೆ. ಕತ್ತರಿಯಿಂದ ಕಟ್ ಮಾಡಿದ್ರೂ ಕೂಡ ಗೊತ್ತಾಗತ್ತೆ. ಸೊ ಇದನ್ನು ಇವತ್ತು ತುಂಬುವುದು. ಸುಮಾರು ಇದಕ್ಕೆ ಹತ್ತು ಎಂಟು ಮತ್ತು ಹತ್ತು ಹನ್ನೊಂದು ಬಿಸಿಲನ್ನು ಒಣಗಿಸಿದ್ದೀವಿ. ಯಾಕೆಂದರೆ ಫಸ್ಟ್ ಮೂರು ದಿನ ಫುಲ್ ಮೋಡ ಇತ್ತು, ಹಾಗಾಗಿ ಹತ್ತು ಹನ್ನೊಂದು, ಇವತ್ತಿಗೆ ಹನ್ನೊಂದು, ಇವತ್ತು ಕೂಡ ಬಿಸಿಲಿಲ್ಲ. ಸೊ ಅಷ್ಟು ಬಿಸಿಲನ್ನು ಒಣಗಿಸಿದ್ದೀವಿ. ಎಷ್ಟು ಚಂದ ಸೌಂಡ್ ಬರ್ತಾ ಇದೆ ಅಂತ ಹೇಳಿ.
ಗುಲಾಬಿ ಗಿಡನ ಕಟ್ ಮಾಡಿದ್ದನ್ನು ಇಲ್ಲಿ ತಂದು ಹಾಕಿದ್ದೀನಿ, ಗೇಟ್ಗಿಂತ ಹೊರಗೆ. ಮಧ್ಯೆ ಮಧ್ಯೆ ಎಲ್ಲಾದರೂ ಹಾಕಿದ್ರೆ ಮತ್ತು ನಮಗೆ ತೊಂದರೆ ಕೊಡತ್ತೆ ಅಂತ ಹೇಳಿ ಅಲ್ಲಿಗೆ ತಂದು ಹಾಕಿದ್ದೀನಿ. ಅಲ್ಲಿ ಯಾವುದೂ ಕೃತಿ ದನ ಏನು ಕೂಡ ಹೋಗೋದಿಲ್ಲ, ಅಲ್ಲಿಗೆ ತಂದು ಹೊತ್ತು ಹಾಕಿದ್ದೀನಿ. ಈಗ ಫಸ್ಟು ಒಣಗಿರುವಂಥ ಅಡಿಕೆನ ಫಸ್ಟು ತುಂಬಿಕೊಳ್ಳುವ. ಆಲ್ರೆಡಿ ನಾಲ್ಕು ಗಂಟೆ ಆಗೋಗಿದೆ. ನೆಕ್ಸ್ಟು ಅಂದರೆ ಮತ್ತೆ ತಂಪಲು ಬರುತ್ತೆ. ತಂಪಲು ಬಂದಮೇಲೆ ಮತ್ತೆ ತುಂಬಿದ್ರೆ ಮತ್ತೆ ಈಗ ಫುಲ್ ತುಂಬಿಸಿ ಇಡೋದಲ್ಲ, ಹಾಗಾಗಿ ಮತ್ತೆ ಅಡಿಕೆ ಎಲ್ಲ ತುಂಬ ಆದಮೇಲೆ ತೋಟಕ್ಕೆ ಹೋಗಿ ಅಡಿಕೆ ಹಾಕ್ಕೊಂಡು ಬರಬೇಕು. ಅದಾದಮೇಲೆ ಟೈಮ್ ಇದ್ದರೆ ಹೂವಿನ ಗಿಡಕ್ಕೆ, ಗುಲಾಬಿ ಗಿಡಕ್ಕೆ ಊಟನ ಕಟ್ಟಿ ಕಟ್ಟಲಿಕ್ಕಾಗತ್ತೆ ಅಂತೇಳಿ ನೋಡುವ. ಈಗ ಫಸ್ಟ್ ಅಡಿಕೆನ ಬುಟ್ಟೊಳಗೆ ತುಂಬಿಸಿ ಇಡುವ. ಒಂದು ಎರಡು ಬುಟ್ಟಿ ಆಗುತ್ತೆನಾ ಅಲ್ಲ, ಅದು ಚಿಕ್ಕ ಬುಟ್ಟಿ ಆದರೆ, ಪ್ಲಾಸ್ಟಿಕ್ ಬುಟ್ಟಿ ಈ ಥರ ಆದರೆ ಒಂದು ಮೂರು ಬುಟ್ಟಿ ಆಗತ್ತೇನ. ಯಾಕೆಂದರೆ ನಾನೇ ಹೊತ್ಕೊಂಡು ಒಳಗಡೆ ತಂದಿರೋದಕ್ಕೆ ಒಂದು ನಾಲ್ಕು ಬುಟ್ಟಿ ಆಗುವಷ್ಟಾದ್ರೂ ತುಂಬಿಸ್ಬೇಕು, ಒಬ್ಬಳೇ ತಂದು ಎತ್ಕೊಂಡು ಇಡಬೇಕು. ಹಾಗಾಗಿ ಫುಲ್ ಬಿಸಿಲಿದೆ ಇವಾಗ, ಅಂದರೆ ಸ್ವಲ್ಪ ಬಂದಿದೆ. ಆ ಬಿಸಿಲಿಗೆ ಈಗ ತುಂಬಿಸಿಟ್ರೆ ಸೊ ಒಂದು ಕೆಲಸ ಮುಗಿಯುತ್ತೆ. ಕಡೆಗಂತಂದರೆ ನೆರಳು ಬಂದ ತಕ್ಷಣ ತುಂಬಿಸಿಟ್ರೆ ಮತ್ತೆ ಅಪ್ಪ ಅಮ್ಮನ ಹತ್ರ ಮತ್ತೆ ಬೈಸ್ಕೋಬೇಕು, ನಿಮ್ಮ ಮನೇಲಿದ್ದರೂ ಇದು ಮಾಡೋಕ್ಕಾಗಿಲ್ಲ ಅಂತ ಹೇಳಿಬಿಟ್ಟು. ಈಗ ಬುಟ್ಟಿನೆಲ್ಲ ತಗೊಂಡು ಹೋಗಿ ತುಂಬಿಸಿ ನೆಕ್ಸ್ಟ್ ತೋಟಕ್ಕೆ ಹೋಗಿ ಅಡಿಕೆ ಹಾಕ್ಕೊಂಡು ಬರಬೇಕು. ಮೂರು ಬುಟ್ಟಿದ್ದಾಯಿತು.
ಕೈಯಿಂದನೇ ತುಂಬು ಅಂದರೆ ಮರ ಗಿರೆಲ್ಲ ತಗೊಂಡು ತುಂಬಿದ್ರೆ ಬೇಗ ಆಗ್ತಿತ್ತು. ಆದರೆ ನಮ್ಮಪ್ಪ ಆರ್ಡ್ರ್ ಮಾಡಿ ಹೋಗಿದ್ರಾಗಿತ್ತು, ಕೈಯಿಂದನೇ ತುಂಬು, ಈ ಕಸನೆಲ್ಲ ತುಂಬಬೇಡ, ಹಾಗೆ ಕೈಯಿಂದನೇ ಅಡಿಕೆನ ಆರಿಸಿ ಆರಿಸಿ ತುಂಬು ಅಂತ ಹೇಳಿಬಿಟ್ಟು ಅಪ್ಪ ಆರ್ಡ್ರ್ ಮಾಡ್ದಂಗೆ ತುಂಬಿಸಿಟ್ಟಿದ್ದೀನಿ. ಇಲ್ಲ ಅಂತಂದರೆ ಮತ್ತೆ ಅಡಿಕೆಗೆ ಎಲ್ಲಾದರೂ ಕಸ ಕಾಣಿಸ್ತು ಅಂದರೆ ಮತ್ತೆ ನಮ್ಮಪ್ಪ ಬೈತಾರೆ, ನೀನು ಕಾಟಾಚಾರಕ್ಕೆ ಅಡಿಕೆ ತುಂಬಿಸಿಟ್ಟಿದ್ಯಾ, ಬೇಗ ಆಗಲಿ ಅಂತ ಹೇಳಿ. ನಾನು ಕೈಯಿಂದನೇ ತುಂಬಿಸಿ ಈಗ ಮೂರು ಬಿಟ್ಟಿನ ಮನೆ ಒಳಗೆ ಹೋಗಿಟ್ಟು ಇದನ್ನು ಸೈಡ್ ನೆಟ್ಟನ್ನು ಕರೆಕ್ಟಾಗಿ ಮಡಚಿ ಒಂದು ಜಾಗದಲ್ಲಿ ಇಟ್ಬಿಟ್ರೆ ಅಪ್ಪನ ಹತ್ರ ಬೈಗುಳ ತಪ್ಪತ್ತೆ. ಇಲ್ಲಾಂದರೆ ಪಕ್ಕ ಸಂಜೆ ಬಂದ ತಕ್ಷಣ ಒಂದು ಸತಿ ಬೈಗುಳ ಕೇಳ್ಕೊಳ್ಳಿಕ್ಕೆ ಅಡ್ಡಿಲ್ಲ. ನಾನು ಅಕ್ಕಿ ಹೆಕ್ಕೋ ಹೋಗೋಕ್ಕಿಂತ ಮುಂಚೆ ಈ ದುಂಬೆ ಗಿಡನ ಗುಲಾಬಿ ಗಿಡದ ಮಧ್ಯದಲ್ಲಿತ್ತು, ಅದನ್ನು ತೆಗ್ದೆ. ಇವಾಗ ಇದನ್ನು ಇಲ್ಲಿ ಸೈಡಿಗೆ ನೆಟ್ಬಿಡುವ. ಆಲ್ರೆಡಿ ಬಾಡೋಗಿದೆ, ಇಲ್ಲಿ ಫುಲ್ಲು ಬಿಸಿಲು ಬೀಳುತ್ತಲ್ಲ, ಮರ್ತೋಗ್ಬಿಟ್ಟಿತ್ತು. ಈಗ ಇದನ್ನು ನೆಟ್ಟುಬಿಟ್ಟು ನೆಕ್ಸ್ಟ್ ತೋಟಕ್ಕೆ ಅಡಿಕೆ ಹಾಕ್ಲಿಕ್ಕೆ ಹೋಗುವ. ತೋಟಕ್ಕೆ ಅಡಿಕೆ ಹಾಕ್ಕೊಂಡು ಬರೋ ತನಕ ಅದು ಫುಲ್ ಸತ್ತೋಗ್ಬಿಡತ್ತೆ. ಇವಾಗ ಇದಕ್ಕೆ ಗುಲಾಬಿ ಗಿಡ ಹಿಂದ್ಗಡೆಗೆ ಜಾಗ ಮಾಡುವ, ಯಾಕಂದರೆ ದಿನಾಲೂ ನೀರು ಬಿಡ್ತೀವಲ್ಲ, ಹಾಗಾಗಿ ಅದಕ್ಕೂ ನೀರು ಬಿಡೋಕ್ಕಾಗತ್ತೆ ಅಂತೇಳಿ ಇಲ್ಲಿ ಹಿಂದ್ಗಡೆ ಸುಮಾರು ಸ್ಪೇಸ್ ಇದೆ, ಅಲ್ಲೇ ನೆಟ್ಟು ಬಿಡ್ತೀನಿ. ಈಗ ಸುಮಾರು ಐದು ಗಂಟೆ ಆಗ್ಲಿಕ್ಕೆ ಬಂದುಬಿಟ್ಟಿದೆ. ಈಗ ಅಡಿಕೆ ಹಾಕ್ಕೊಂಡು ಬರೋ ತನಕ ಸುಮಾರು ಐದೂವರೆ ಆಗೋಗತ್ತೆ. ದಿನಾಲೂ ಕೂಡ ಇಷ್ಟು ಕೆಲಸ ಇವತ್ತು ಮುಗಿಸ್ಬೇಕು ಅಂತೇಳಿ ಬೆಳಿಗ್ಗೆ ಒಂದು ಅಡಿಪಾಯ ಹಾಕ್ಕೊಂಡಿರ್ತೀನಿ. ಮಾಡ್ತಾ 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 ಮುಗಿಸ್ಲಿಕ್ಕೆ ಆಗೋದಿಲ್ಲ. ಇವತ್ತು ಗುಲಾಬಿ ಗಿಡನ ಕಟ್ ಮಾಡಿ ಅದಕ್ಕೆ ಗುಟ್ಟ ಹಾಕಿ ಅಡಿಕೆ ತುಂಬಿಸಿ ಅಡಿಕೆ ಹಾಕ್ಕೊಂಡು ಬಂದು ಸೊ ತುಂಬ ಕೆಲಸ ಅಂದ್ಕೊಂಡಿದ್ದೆ ನಂಗೆ ಇಷ್ಟು ಮಾಡುವ ಅಂತ ಹೇಳಿ. ಆದರೆ ಕೊನೆ ತನಕ ಗುಲಾಬಿ ಗಿಡಕ್ಕೆ ಒಂದು ನಾಲ್ಕು ಗುಟ್ಟನಾದರೂ ಹೇಳಿದ್ದಕ್ಕನ್ನೋಕ್ಕೋಸ್ಕರ ಆದರೂ ಅಡಿಪಾಯ ಆದರೂ ಹಾಕುವ ಗುಟ್ಟನ ನಾಲ್ಕು ಅಗ್ದು ಅದನ್ನು ಕರೆಕ್ಟಾಗಿ ಕಟ್ಟಿ ನಾಲ್ಕು ಗಿಡ ಆದರೂ ಕಂಪ್ಲೀಟ್ ಮಾಡುವ. ಬೇಗ ಬಂದು ಸಂಜೆಗೆ ಆರು ಗಂಟೆ ಅನ್ನೋ ನೆಕ್ಸ್ಟ್ ಮತ್ತೆ ಮನೆ ಒಳಗೆ ಕೆಲಸ, ಅಡುಗೆ ಮಾಡೋದು ಎಲ್ಲ ಇರತ್ರ, ಪಾತ್ರೆ ತೊಳೆಯೋದು, ಬಾಕಿ ಮತ್ತು ಕೊಟ್ಟಿಗೆ ಹೋಗಿ ದನಗಳಿಗೆ ಹುಲ್ಲು ಹಾಕೋದು, ಕೊಟ್ಟಿಗೆ ಕ್ಲೀನ್ ಮಾಡೋದು, ಪ್ರತಿಯೊಂದು ಇರುತ್ತೆ. ಆರು ಗಂಟೆ ನೆಕ್ಸ್ಟ್ ಮತ್ತೆ ಯಾವ ಕೆಲಸನೂ ಮಾಡೋಕ್ಕೆ ಸಿಗೋದಿಲ್ಲ. ಮಾಡಿದ್ರೂ ಕೂಡ ನೆಕ್ಸ್ಟ್ ಅಡುಗೆ ಎಲ್ಲ ಮಾಡಿ ಮುಗಿಸೋ ತನಕ ಮತ್ತು ಲೇಟಾಗಿ ಹೋಗುತ್ತೆ, ನೆಕ್ಸ್ಟ್ ಮಲ್ಕೊಳ್ಳೋ ತನಕ ಮತ್ತು ಲೇಟು. ಸೊ ಹಿಂಗೆ ಡಿಲೇ ಆಗ್ತಾ ಆಗ್ತಾ ಹೋಗುತ್ತೆ. ನಾನಂತೂ ಅಡಿಪಾಯ ಹಾಕೋದೇ ಸ್ವಲ್ಪ ತುಂಬ ಅಡಿಪಾಯ ಹಾಕ್ಕೊಂಡ್ಬಿಡ್ತೀನಿ ಅಂತ ಅನಿಸುತ್ತೆ. ನಾನು ಅಂದ್ಕೊತೀನಿ ಇಷ್ಟು ಕೆಲಸ ಇವತ್ತು ಆರಾಮಾಗಿ ಮುಗಿಸ್ಬೋದು ಅಂತ ಹೇಳಿ. ಆದರೆ ಸಂಜೆ ಆಗ್ತಾ ಆಗ್ತಾ ಇದ್ದಂಗೆ ಓ ಇವತ್ತು ಈ ಕೆಲಸ ಮುಗಿಯೋದಿಲ್ಲ ಅಂತ ಹೇಳಿ ಮತ್ತೆ ನಾಳೆ ಪೋಸ್ಟ್ಪೋನು, ನಾಳೆ ಮತ್ತೆ ಮತ್ತಷ್ಟು ಕೆಲಸನ ಅಡಿಪಾಯ ಹಾಕ್ಕೊಳ್ಳೋದು, ಮತ್ತು ಅದನ್ನು ಕೂಡ ಹಾಗೆ ಸೇಮ್ ಹೀಗೆ ಒಂದೊಂದು ದಿನಾನು ಆಗ್ತಾ ಹೋಗುತ್ತೆ. ಏನು ಮಾಡೋಕ್ಕೂ ಬರೋದಿಲ್ಲ. ಈಗ ಸ್ವಲ್ಪ ದಿನ ನನಗೆ ಮನೆಯಲ್ಲಿ ಇರೋದಕ್ಕೆ ಅವಕಾಶ ಇತ್ತು, ಮನೇಲಿ ಅಡಿಕೆ ಕಾಯ್ಕೊತ ಇರೋದು. ಸೊ ಹಾಗಾಗಿ ಸ್ವಲ್ಪ ನಮ್ಮ ಹೂವಿನ ಗಿಡ ಚಾಕ್ರಿನ ಸ ಕೆಲವೊಂದಷ್ಟನ್ನು ಮುಗ್ಸಿದ ಮುಗಿಸ್ತಾ ಬಂತು. ಇನ್ನು ನಂದು ದಾಸವಾಳ ಗಿಡ ಉಂಟಲ್ಲ, ಅದು ತುಂಬ ಮಂಗ ತಿನ್ಕೊಂಡ್ಬಿಟ್ಟಿದೆ ಮತ್ತು ತುಂಬ ಹೈಟ್ ಹೋಗಿ ಅದು ಒಂಥರ ಚಿಗುರು ಬಿಟ್ರೂ ಕೂಡ ಸರಿಯಾಗಿ ಹೂ ಬಿಡ್ತಾ ಇಲ್ಲ. ಅದನ್ನು ಕೂಡ ಕಟ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಒಂದು ಕೈಗೂ ಸಿಗೋದಿಲ್ಲ ಹೂವು, ಮತ್ತು ಒಂಥರ ಮಣ ಮಣ ಆಗ್ತಾ ಇದೆ ಹೋಗ್ತಾ ಹೋಗ್ತಾ ತುದಿಗೆ ಚಿಗುರು ಸರಿ ಬಿಡ್ತಾಯಿಲ್ಲ. ಯಾಕೆಂದರೆ ಮಂಗನೂ ತುಂಬ ತಿನ್ಕೊಂಡ್ಬಿಟ್ಟಿದೆ ತುಂಬ ಗಿಡ. ಅದನ್ನು ಕೂಡ ಕಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಮನಸ್ಸಿಲ್ಲ ಕಟ್ ಮಾಡೋಕ್ಕೆ, ಆದರೂ ಕಟ್ ಮಾಡುವ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅದು ನಾಳೆ ಆದರೆ ಕಟ್ ಮಾಡಬೇಕು. ಹಾಗೆ ಒಂದು ಜರ್ಬರ ಗಿಡಕ್ಕೂ ಕೂಡ ಒಂದು ಸ್ವಲ್ಪ ಕೆಲಸ ಇದೆ. ಈಗ ಬೇಗ ಬೇಗ ಹೋಗಿ ಅಡಿಕೆ ಹಾಕ್ಕೊಂಡು ಬಂದು ಸ್ವಲ್ಪ ಗುಲಾಬಿ ಗಿಡದನ್ನು ನೋಡಬೇಕು ಎಷ್ಟಾಗತ್ತೆ ಅಂತ ಹೇಳಿ. ಇವತ್ತೇ ಅಷ್ಟು ಕೆಲಸ ಮಾಡಿ ಮುಗಿಸೋದು. ಇಷ್ಟೇ ಮಾಡಬೇಕು ಅಷ್ಟೇ ಮಾಡಬೇಕು ಅಂತೇಳಿ ನಾನು ಅಂದ್ಕೊಂಡ್ರು ನಾನು ಆ ಕೆಲಸ ಮಾಡಲಿಕ್ಕೆ ಮುಟ್ಟೋದಿಲ್ಲ. ಈಗ ಬೇಗ ಹೋಗಿ ಅಡಿಕೆ ಹಾಕ್ಕೊಂಡು ಬಂದು ಮೋಟರ್ ಸ್ಟಾರ್ಟ್ ಮಾಡಿ ಮತ್ತೆ ಅಡಿಕೆ ಶಶಿಗೆಲ್ಲ ನೀರು ಬಿಡೋಕ್ಕೂ ಉಂಟು. ಅದೇನು ಕೈಯಿಂದ ಬಿಡೋದಲ್ಲ, ಆದರೂ ಕೂಡ ಅದಕ್ಕೆ ಒಂದು ಸ್ವಲ್ಪ ನೋಡಲೇಬೇಕು, ಎಲ್ಲೆಲ್ಲಿ ಬೀಳತ್ತಾ ಬೀಳೋದಿಲ್ವಾ ಅಂತ ಹೇಳಿ. ಅದನ್ನಷ್ಟು ದಿನ ಇರೋದೆಯಾ. ಈಗ ಹೋಗ್ತಾ ಹೋಗ್ತಾ ಕೆಲಸ ಕಡಿಮೆ ಆಗುತ್ತೆ ಅಂತ ನಾನು ಅಂದ್ಕೊಂಡ್ರೆ ಹೋಗ್ತಾ ಹೋಗ್ತಾ ಕೆಲಸ ಜಾಸ್ತಿನೇ ಆಗ್ತಾ ಇದೆ. ಯಪ್ಪ ಸಾಕಾಗಿ ಹೋಗ್ತಾ ಇದೆ ಯಪ್ಪ ಸಂಜೆ ಆಗ್ತಾ ಇದ್ದಂಗೆ. ಇಲ್ಲಿ ನೋಡಿ ನನ್ನ ಅವಸ್ಥೆ ಹೇಗಾಗಿದೆ ಅಂತೇಳಿ. ಅಲ್ಲಿ ನೀರು ಫುಲ್ ಮುಟ್ಟುವುದಿಲ್ಲ ಅಂತ ಹೇಳಿ ಈ ಕಡೆ ತಂದಿಟ್ಟಿದ್ದೆ, ಇಲ್ಲಿ ರೌಂಡ ಹೊಡೆಯತ್ತೆ ಆಗತ್ತೆ ಅಂತ ಹೇಳಿ. ಇಲ್ಲಿ ನೋಡಿದರೆ ಈಗ ಇದಷ್ಟು ಪಲ್ಟಿ ಹೊಡೆದಿದೆ. ಇದೇ ಆಯಿತು ಬರೀ ನಿಂತ್ಕೊಳ್ಳಿಕ್ಕೆ ಅದಕ್ಕೆ ಸರಿಯಾಗಿ ಜಾಗ ಇಲ್ಲನೋ ಅಥವಾ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನೀರು ಬಿದ್ದಬೇಕಾರೋ ಏನೋ ಗೊತ್ತಿಲ್ಲ, ಪಲ್ಟಿ ಹೊಡೀತು. ಇವಾಗ ಇದನ್ನು ಸರಿ ಮಾಡಿ ಇಟ್ಟು, ಹಾಗೆ ಇಲ್ಲೆಲ್ಲ ಫುಲ್ ಹಣ್ಣಾಗಿರುವಂಥ ಅಡಿಕೆ ಬಿದ್ದಿದೆ, ಅದನ್ನು ಹೆಕ್ಕೊಂಡು ಹೋಗುವ ಅಂತೇಳಿ ಬಂದಿದ್ದೀನಿ. ಆವಾಗ ಇದು ಕಾಣಿಸ್ತು, ಇಲ್ಲ ಅಂದಿದ್ರೆ ಇದು ನನ್ನ ಕಣ್ಣಿಗೆ ಬೀಳ್ತಾ ಇರಲಿಲ್ಲ ಅನ್ಸುತ್ತೆ. ಹೀಗೆ ಅಡ್ಡ ಬಿತ್ಕೊಂಡು ಇನ್ನು ಎಷ್ಟು ದಿನ ಇರ್ತಿತ್ತೋ ಇದು. ಮುದ್ದು ಮಣಿಗಳು ಏನು ಮಾಡ್ತಿದ್ದಾರೆ ಅಂತೇಳಿ ನೋಡುವ. ಇಲ್ಲಿ ನೋಡಿದರೆ ಇವಳು ಕಾಲಡಿಗೆಲ್ಲ ಹುಲ್ಲು ತಂದು ಹಾಕ್ಕೊಂಡಿದ್ದಾಳೆ. ಇವಳು ನೋಡಿದರೆ ಮೇಲ್ಗಡೆ ಹತ್ತಿ ಕೂತ್ಕೊಂಡಿದ್ದಾಳೆ. ಹಾಂ, ಸುಸ್ತೆಲ್ಲ ಹೋಯ್ತಾ? ಹಾಂ, ಹೋಯ್ತಾ ಸುಸ್ತು? ಸುಗ್ಗು, ಸುಸ್ತೆಲ್ಲ ಕಡಿಮೆ ಆಯ್ತಾ ನಿಮಗೀಗ? ಸುಸ್ತೆಲ್ಲ ಹೋಯ್ತು? ಹಾಂ, ಇವತ್ತು ಆರಾಮಾಗಿ ಕೊಟ್ಟಿಗೆಲ್ಲೇ ಇದ್ದೀರಲ್ಲೇ, ಹೋಯ್ತಾ ಸುಸ್ತು? ಹೋಯ್ತು ಸಂಪುಗೆ, ಸುಸ್ತೆಲ್ಲ ಹೋಯ್ತು? ಇನ್ನು ಮುಂದೆ ಹೋಗುದಿಲ್ಲ ನೀನು? ಅಯ್ಯೋ, ಇದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ದನಕ್ಕೂ ಹುಲ್ಲು ಹಾಕಿ ಮಾಡಿಬಿಟ್ರೆ ಒಂದು ಕೆಲಸ ಮುಗಿಯತ್ತೆ. ಇವತ್ತಿಗೆ ಗುಲಾಬಿ ಗಿಡಕ್ಕೆ ಒಂದು ಗುಟ್ಟನ್ನು ಹಾಕಲಿಕ್ಕೆ ಹೋಗಿ ಮುಟ್ತಾ ಇಲ್ಲ ನಾನು, ಸಾಕಾಯ್ತು ನನಗೆ. ಸುಮ್ಮನೆ ಅರ್ಧಂಬರ್ಧ ಯಾಕೆ ಮಾಡೋದು, ನಾಳೆನೇ ಫುಲ್ಲಾಗಿ ಒಂದೇ ಸತಿ ಗುಟ್ಟ ಎಷ್ಟು ಬೇಕೋ ಅಷ್ಟನ್ನು ಮಾಡಿಕೊಂಡು ಒಂದೇ ಸತಿ ಮಾಡುವ ಅಂತ ಹೇಳಿ ಸುಮ್ಮನೆ ಹಾಗೆ ಆದೆ. ಈಗ ಸಂಜೆ ಆಯಿತು ಆಲ್ರೆಡಿ. ಇನ್ನು ಸಹ ಮಾಡಿದ್ರೆ ಮಾಡ್ಬೋದಿತ್ತು, ಒಂದು ನಾಲ್ಕು ಗಿಡ ಆದರೂ ಕಟ್ಬೋದಿತ್ತು ನಾನು, ಆದರೆ ಬೇಡ ಅಂತೇಳಿ ಸುಮ್ಮನೆ ಆದೆ. ಇಲ್ಲಿ ನೋಡಿ ಎಷ್ಟು ಚಂದ ಹೂವು ಬಿಟ್ಟಿದೆ ಅಂತೇಳಿ, ದೊಡ್ಡ ದೊಡ್ಡ ಹೂವು. ಆ ಗಿಡ ಯಾವುದೋ ಒಂದು ಔಷಧಿಗೆ ಬರುತ್ತಂತೆ, ಔಷಧಿಗೆ ಅಂತ ಹೇಳಿ ನಮ್ಮಮ್ಮ ತಂದು ನೆಟ್ಕೊಂಡಿರೋದು. ಇವಾಗ ಬೇಲಿಗೆ ಅಲ್ಲಿಗೆ ಇಲ್ಲಿ ಅಂತ ನೆಟ್ಟಿ ನೆಟ್ಟಿ ಹೂವೂ ಬಿಡತ್ತಲ್ಲ, ಹಾಗಾಗಿ ಅದನ್ನು ಔಷಧಿ ಗಿಡನೂ ಒಂದಾಯಿತು, ಹೂವಿನ ಗಿಡನೂ ಒಂದಾಯಿತು. ಹಾಗೆ ಅಷ್ಟು ದೊಡ್ಡ ದೊಡ್ಡ ಒಂಥರ ಪುನೇಲ್ ಥರ ಒಂಥರ ಉದ್ದವಾಗಿ ಇದ್ದಿರುತ್ತಲ್ಲ ಊದುವಂಥದ್ದು, ಆ ರೀತಿಯಾಗಿ ಅದಕ್ಕೆ ಹೂವು ಬಿಡುತ್ತೆ. ನೋಡ್ಲಿಕ್ಕೆ ಒಂಥರ ಚೆಂದ ಕಾಣಿಸುತ್ತೆ. ಅದಕ್ಕೆ ಹೂವು ಬಿಡುತ್ತೆ, ದೊಡ್ಡಾಗತ್ತೆ ಆ ಗಿಡ. ಅದೇನೋ ಔಷಧಿಗೆ ಯೂಸ್ ಮಾಡ್ತಾರಂತೆ, ಏನು ಔಷಧಿಗೆ ಅಂತ ನಂಗೆ ಗೊತ್ತಿಲ್ಲ, ಅಮ್ಮಂಗೆ ಕೇಳಿಬಿಟ್ಟು ಬೇಕಿದ್ದರೆ ಹೇಳ್ತೀನಿ ಏನು ಔಷಧಿಗೆ ಯೂಸ್ ಮಾಡ್ತಾರೆ ಅಂತೇಳಿ. ಹಾಗೆ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾಳೆ ಮತ್ತೆ ಸಿಗುವ ಲಾಗ್ ಜೊತೆಗೆ. ಅಲ್ಲಿ ತನಕ ಎಲ್ರಿಗೂ ಕೂಡ ಬಾಯ್.